ಕೊಪ್ಪಳ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ದಸರಾ ಕಾವ್ಯ ಸಂಭ್ರಮಕ್ಕೆ ವಿಶ್ರಾಂತ ಕುಲಪತಿ ಡಾ ಮಲ್ಲಿಕಾ ಘಂಟಿ ಚಾಲನೆ ನೀಡಿದರು. ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಎಂ ವೆಂಕಟೇಶ್ವರಲು, ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿ ಬಿಕೆ ರವಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ರಮೇಶ್, ರಾಯಚೂರಿನ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶಿವಾನಂದ ಕೆಳಗಿನಮನಿ, ವಿಜಯಪುರ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವಿಜಯ ಕೋರಿಶೆಟ್ಟಿ, ಕರ್ನಾಟಕ ಪ್ರಕಾಶಕರ ಸಂಘದ ಅಧ್ಯಕ್ಷೆ ಡಾ ವಸುಂಧರಾ ಭೂಪತಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ 50 ಮಂದಿ ಸಾಹಿತಿಗಳು ಕಾವ್ಯವಾಚನ ಮಾಡಿದರು.
ಜನಾಂಗದ ಶಾಂತಿಯ ತೋಟದಿ ಸುಂದರ ಸುಮವು, ವಿಶ್ವ ಮಾನವರೆಲ್ಲರೂ ಒಂದೇ ಎನ್ನುವ ಭಾವವೇ ಘನವು.
ಕಾರೆಮುಳ್ಳ ಕಣಿವೆ ನಡಿಗೆ ಸಾಗುವಲ್ಲಿ, ಕಣ್ಣ ಬಾಣ ನಾಟುವಲ್ಲಿ, ಅದೋ ಶಬರ ಅಗೋ ಜಿಂಕೆ, ಇಲ್ಲೇ ಈಗ ಶಬರ ಶಂಕರ ವಿಲಾಸವೈ.
ಬಳಿಕ ಡಾ ಮಲ್ಲಿಕಾ ಘಂಟಿ, ಸಾಹಿತ್ಯ ಜನರ ಬದುಕನ್ನು ಚಲನಶೀಲರನ್ನಾಗಿಸುವ ಶಕ್ತಿ ಇದೆ. ಈ ಹಿಂದೆ ದಸರಾ ಕಾವ್ಯ ಸಂಭ್ರಮ ಮೈಸೂರಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಕಳೆದ 3 ವರ್ಷಗಳಿಂದ ಕೊಪ್ಪಳ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸುತ್ತಿರುವ ಕಾವ್ಯ ಸಂಭ್ರಮ ಸಾಹಿತ್ಯಾಸಕ್ತರಿಗೆ ಪ್ರೇರಣೆಯಾಗುತ್ತಿದೆ ಎಂದರು.
ಒಂದು ದಸರಾದ ಮೈಸೂರು ದಸರಾ ಹೇಗೆ ನಡೀತಾ ಇದೆ ಅಲ್ಲ, ಅಂತ ಉತ್ಸವಗಳು ನಮ್ಮ ಭಾಗದಲ್ಲಿ ಆಗುವ ಅಥವಾ ಆಯೋಜನೆ ಮಾಡಿದ್ರ ನಮ್ಮ ಭಾಗದ ಸಾಹಿತಿಗಳಿಗೆ ಒಂದು ವೇದಿಕೆ ಸಿಕ್ಕಂಗಾಗತ್ತ.
ಪ್ರೊಫೆಸರ್ ಬಿಕೆ ರವಿ, ವಿಜ್ಞಾನ ತಂತ್ರಜ್ಞಾನ ಭರಾಟೆಯ ದಿನಗಳಲ್ಲಿ ಯುವ ಜನಾಂಗದಲ್ಲಿ ಓದುವ ಹವ್ಯಾಸ ಕಡಿಮೆಯಾಗುತ್ತಿದೆ.
ಮೈಸೂರು ಅರಮನೆ.
ಬದಲಾಗಿ ಓದುಗರ ಸಂಖ್ಯೆ ಹೆಚ್ಚಳವಾಗುವಂತೆ ಮಾಡಬೇಕಾಗಿದೆ.
ಈ ಭಾಗದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಅನೇಕ ಕವಿಗಳು, ಸಾಹಿತಿಗಳು, ಚಿಂತಕರು, ಬಹಳಷ್ಟು ಜನ ಇರ್ತಕ್ಕಂಥ
ಇದೇ ಕಾರಣದಿಂದ ವಿಶ್ವವಿದ್ಯಾಲಯದಲ್ಲಿ ಕಳೆದ 3 ವರ್ಷಗಳಿಂದ ಕಾವ್ಯ ಸಂಭ್ರಮ ಆಯೋಜಿಸಲಾಗುತ್ತಿದೆ ಎಂದರು.
ಕರ್ನಾಟಕದ ಕವಿಗಳಿಗೂ ಕೂಡ ಒಂದು ಅವಕಾಶ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಕೊಪ್ಪಳ ವಿಶ್ವವಿದ್ಯಾಲಯ ಈ ಒಂದು ಸಾಹಿತ್ಯ ಕವಿಗೋಷ್ಠಿಯನ್ನ ವ್ಯವಸ್ಥೆ ಮಾಡಿದ್ದೇವೆ. ಇದು ಮೂರನೇ ಬಾರಿ ಬಹಳ ಯಶಸ್ವಿಯಾಗಿ ಕವಿಗೋಷ್ಠಿ ನಡೆದಿದೆ.